ಬೆಂಗಳೂರಲ್ಲಿ ಗುಂಡಿಯಿಂದ ಮತ್ತೊಂದು ಗಂಡಾಂತರ. KPTCL ನಿರ್ಲಕ್ಷ್ಯಕ್ಕೆ ಬೈಕ್ ಸವಾರನೊಬ್ಬ ಗುಂಡಿಗೆ ಬಿದ್ದಿದ್ದಾನೆ. ಬೃಹತ್ ಗುಂಡಿಗೆ ಬಿದ್ದ ಬೈಕ್ ಸವಾರನಿಗೆ ಗಾಯ ಆಗಿದೆ. ಬೆಂಗಳೂರಿನಲ್ಲಿ ಗುಂಡಿಯಿಂದ ಮತ್ತೊಂದು ಗಂಡಾಂತರ ಆಗಿದೆ. ಬೆಂಗಳೂರಿನ ರಸ್ತೆಗಳೆಲ್ಲವೂ ಸಹ ಗುಂಡಿಮಯವಾಗಿದೆ. ಇದರ ಬಗ್ಗೆ ಗಮನ ಕೊಡಬೇಕಾದಂತಹ ಬಿಬಿಎಂಪಿ ತಲೆ ಕೆಡಿಸ್ಕೋತಾ ಇಲ್ಲ. KPTCL ನಿರ್ಲಕ್ಷ್ಯಕ್ಕೆ ಗುಂಡಿಗೆ ಬಿದ್ದಿದ್ದಾನೆ ಬೈಕ್ ಸವಾರ. ಬೃಹತ್ ಗುಂಡಿಗೆ ಬಿದ್ದು ಗಾಯ ಆಗಿದೆ ಆತನಿಗೆ. ಕಂಠೀರವ ಸ್ಟುಡಿಯೋ ಮುಖ್ಯ ರಸ್ತೆಯಲ್ಲಿ ನಡೆದಂತ ಘಟನೆ ಇದು. ಕೇಬಲ್ ಅಳವಡಿಕೆ ಕಾಮಗಾರಿಗಾಗಿ ಅಗದಿದ್ದಂತಹ ಗುಂಡಿ ಇದು. ಕತ್ಲಲ್ಲಿ ಕಾಣದೆ ಗುಂಡಿ ಒಳಗಡೆ ಬೈಕ್ ಸವಾರ ಬಿದ್ದಿದ್ದಾನೆ. ಗುಂಡಿಯಲ್ಲಿ ಬಿದ್ದ ಬೈಕ್ ಸವಾರನ ಕಿವಿ, ತಲೆಗೆ ಗಾಯ ಆಗಿದೆ. ಕೆಸಿ ಜನರಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. KPTCL ವಿರುದ್ಧ ವಾಹನ ಸವಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಸ್ತೆಗಳಲ್ಲಿ ಈ ತರ ಗುಂಡಿಗಳನ್ನ ತೆಗೆದು ಅದನ್ನ ಹಾಗೆ ಬಿಡ್ತಿದ್ದಾರೆ. ಕತ್ಲಲ್ಲಿ ಕಾಣದೆ ವಾಹನ ಸವಾರರು ಅಥವಾ ರಸ್ತೆಯಲ್ಲಿ ನಡ್ಕೊಂಡು ಹೋಗೋರು ಈ ಗುಂಡಿಗಳಿಗೆ ಬೀಳೋದು ಸಾಮಾನ್ಯ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು, ಇಡೀ ಬೈಕು ಆ ಗುಂಡಿಗೆ ಬಿದ್ದಿದೆ. ಬೈಕ್ ಸವಾರನಿಗೆ ಕಿವಿ, ತಲೆಗೆ ಗಾಯ ಆಗಿದೆ. ಕೆಸಿ ಜನರಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. 1.5 ತಿಂಗಳಿಂದ ಗುಂಡಿ ತೆಗಿಲಾಗಿದೆ. ಅಲ್ಲಿ 1.5 ತಿಂಗಳಿಂದಲೂ ಸಹ ಈ ಗುಂಡಿ ಹೀಗೆ ಇದೆ. ಇದನ್ನ ಬೇಗ ಮುಚ್ಚಿಸಿ ಅಂತ ಕೇಳಿದ್ರು ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆ ತಲೆ ಕೆಡಿಸ್ಕೊಳ್ಳಲ್ಲ. ಈಗ ನೋಡಿದ್ರೆ ಇಂಥದ್ದೊಂದು ಅವಾಂತರ ಆಗಿದೆ.
KPTCL ತೆಗೆದಿರುವಂತಹ ಗುಂಡಿಗೆ ನೆನ್ನೆ ಬೈಕ್ ಸವಾರ ಒಬ್ಬ ಬಿದ್ದಿರುವಂತಹ ಘಟನೆ ಕಂಠೀರವ ಸ್ಟುಡಿಯೋ ಮುಖ್ಯ ರಸ್ತೆಯಲ್ಲಿ ನಡೆದಿದೆ. ಸದ್ಯ ನಾನೀಗ ಕಂಠೀರವ ಸ್ಟುಡಿಯೋ ಮುಖ್ಯ ರಸ್ತೆಯ ಚಿತ್ರಣವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರಸ್ತೆಯುದ್ದಕ್ಕೂ ಕೂಡ ಕೇಬಲ್ ಹಾಕುವಂತಹ ಕಾಮಗಾರಿಯನ್ನ KPTCL ಕೈಗೆತ್ತಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಕಳೆದ 1.5-2 ತಿಂಗಳಿಂದ ಇದೇ ಸ್ಥಿತಿಯಲ್ಲಿ ಗುಂಡಿಗಳನ್ನ ತೆಗೆದು ಬಿಟ್ಟಿರುವಂತಹದ್ದು. ನಿನ್ನೆ ಈ ಗುಂಡಿಗೆ ಬೈಕ್ ಸವಾರರೊಬ್ಬರು ಬರುವಂತಹ ಸಂದರ್ಭದಲ್ಲಿ ಗುಂಡಿ ಇರುವಂತಹದ್ದು ಗೊತ್ತಾಗದೆ ಅವರು ಗುಂಡಿಗೆ ಬಿದ್ದಿರುವಂತಹ ಘಟನೆ ನಡೆದಿದೆ. ನಿನ್ನೆ ರಾತ್ರಿ 10 ಗಂಟೆಯ ಸುಮಾರಿಗೆ ಈ ಘಟನೆ ನಡೆದಿರುವಂತದ್ದು. ಸಾಕಷ್ಟು ವಾಹನಗಳು ಪ್ರತಿನಿತ್ಯ ಈ ರಸ್ತೆಯಲ್ಲಿ ಓಡಾಟವನ್ನ ನಡೆಸ್ತಾರೆ. ಗುಂಡಿಯನ್ನ ತೆಗೆದಂತಹ ಸಂದರ್ಭದಲ್ಲಿ ಆ ಕಾಮಗಾರಿಯನ್ನ ಬೇಗ ಮುಗಿಸಿ ಗುಂಡಿಯನ್ನ ಮುಚ್ಚುವಂತಹ ಕೆಲಸಕ್ಕೆ KPTCL ಮುಂದಾಗಬೇಕಾಗಿತ್ತು. ಆದ್ರೆ ಇಲ್ಲಿಯವರೆಗೂ ಕೂಡ ಕಾಮಗಾರಿಯನ್ನ ಮುಗಿಸಿ ಗುಂಡಿ ಮುಚ್ಚುವಂತಹ ಕೆಲಸವನ್ನ ಮಾಡಿಲ್ಲ. ಸೊ ಸಾಕಷ್ಟು ವಾಹನ ಸವಾರರು ಪ್ರತಿನಿತ್ಯ ಪರದಾಡ್ತಾ ಇದ್ದಾರೆ. ಇಲ್ಲೊಬ್ರು ಆಟೋ ಚಾಲಕರಿದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತೀನಿ. ಸರ್, ಎಷ್ಟು ದಿನದಿಂದ ಗುಂಡಿ ತೆಗೆದಿದ್ದಾರೆ?
ಮೇಡಮ್, ಅವಲೇ ಆಯಿತು, ಒಂದು 15 ಡೇಸ್ ಆಗಿದೆ.
ಓಕೆ
ಫುಲ್ಲು ಜಾಮ, ಈ ರೋಡ್ ಫುಲ್ಲು ಜಾಮ್ ಆಗಿದೆ.
ಓಕೆ
ಯಾವಾಗಲೂ ಹಿಂಗೆ ಇರುತ್ತೆ ಈ ರೋಡು, ಓಡಾಡೋಕ್ಕೆ ಆಗಲ್ಲ ಆಗಲ್ಲ.
ಓಕೆ, ಓಡಾಡಕ್ಕೆ ಆಗಲ್ಲ. ಸೊ ಇನ್ನೊಬ್ರು ಇದ್ದಾರೆ, ಅವ್ರನ್ನೂ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟು ದಿನದಿಂದ ಗುಂಡಿ ತೆಗೆದಿದ್ದಾರೆ?
ಅಲ್ಲ, ಭಾಳ ದಿವ್ಸಗಳಾಗೋಯ್ತು.
ಓಕೆ
ಅದು ಏನು ಕಂಪ್ಲೀಟಾಗಿ ಇನ್ನೂ ಅದು ವರ್ಕ್ ಆಗಲಿಲ್ಲ.
ಓಕೆ,
ಬರೀ ಹಿಂಗೆ ಬಿಟ್ಕೊಂಡವ್ರೆ. ಇವು ಹಳ್ಳ ದಿಡ್ಕು ಹಳ್ಳ ದಿಡ್ಕು ಹತ್ತಿ ಭಾರಿ ರಾಮಾಯಣ ಇದು.
ನಿನ್ನೆ ವಾಹನ ಸವಾರರು ಒಬ್ರು ಬಿದ್ದಿದ್ದಾರೆ.
ಹೌದು ಹೌದು ಹೌದು, ಭಾರಿ ಕಷ್ಟ ಇವಾಗ. ಅದಕ್ಕೋಸ್ಕರ ನಾವು ಸ್ವಲ್ಪ ನೀವು ಅನುಕೂಲತೆ ಮಾಡಿಕೊಡಿ.
ಓಕೆ ಓಕೆ, ನೋಡಿದ್ರಲ್ಲ, ಪ್ರತಿನಿತ್ಯ ಕೂಡ ಸಾಕಷ್ಟು ಕಷ್ಟದಿಂದ ಈ ರಸ್ತೆಯಲ್ಲಿ ಓಡಾಟವನ್ನ ನಡೆಸಬೇಕಾಗಿದೆ.
ಆಯ್ತು.
ಈ ರಸ್ತೆ ಪೂರ್ತಿ ಗುಂಡಿಗಳನ್ನ ತೆಗೆದಿದ್ದಾರೆ. ಅದನ್ನ ಮುಚ್ಚುವಂತಹ ಕೆಲಸಕ್ಕೆ KPTCL ಮುಂದಾಗ್ಲಿಲ್ಲ ಅನ್ನುವಂತಹ ಆರೋಪವನ್ನ ಇಲ್ಲಿನ ವಾಹನ ಸವಾರರು ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ನಿನ್ನೆ ಗುಂಡಿಗೆ ಬಿದ್ದಂತಹ ಏನು ವಾಹನ ಸವಾರರಿದ್ರು, ಸೊ ಅವರಿಗೂ ಕೂಡ ಸಾಕಷ್ಟು ಏಟುಗಳಾಗಿರುವಂಥದ್ದು. ತಲೆ, ಕಿವಿ, ಮೂಗಿಗೂ ಕೂಡ ಅವರಿಗೆ ಗಾಯಗಳಾಗಿವೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಅವರನ್ನ ಈಗ ಸ್ಥಳೀಯ KC general ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆದ್ರೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಯಾವುದಾದ್ರೂ ಪ್ರಾಣಾಪಾಯ ಸಂಭವಿಸೋದಕ್ಕಿಂತ ಮುಂಚೆ KPTCL ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗತ್ತೆ. ಎಚ್ಚೆತ್ಕೊಂಡು ಕಾಮಗಾರಿಯನ್ನ ತ್ವರಿತಗತಿಯಲ್ಲಿ ಮುಗಿಸಿ ಗುಂಡಿಯನ್ನ ಮುಚ್ಚುವಂತ ಕೆಲಸ ಮಾಡಿದ್ರೆ ವಾಹನ ಸವಾರರಿಗೂ ಕೂಡ ಅನುಕೂಲ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಜೊತೆ ವಿದ್ಯಶ್ರೀ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.